ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕಿದ್ದಲ್ಲಿ ನಮ್ಮ ಸ್ಕ್ರೀನ್ ಮೇಲೆ ಕಾಣುತ್ತಿರುವ ವಾಟ್ಸಪ್ ನಂಬರ್ಗೆ ಫೋಟೋ ಕಳಿಸಿ. ಈ ವಿಡಿಯೋ ಒಳಗಡೆ ಬರೋದು ವಾಹನದ ಓನರ್ ನಂಬರ್ ಬೇಕಂದರೆ ವಿಡಿಯೋ ಟೈಟಲಲ್ಲಿ, ಅಂದರೆ ವಿಡಿಯೋ ಕೆಳಗಡೆ ಕಾಣುತ್ತಿರುವ ನಂಬರಿಗೆ ಕರೆ ಮಾಡಿ ಎಂದು ಹೇಳುತ್ತಾ, ಈ ವಾಹನದ ಬಗ್ಗೆ ಈ ವಾಹನದ ಓನರ್ ಹೇಳಿದರೆ ಬನ್ನಿ ಕೇಳೋಣ.
ಸರ್, ಅದು ಗೋಲ್ಡನ್ ಕಲರ್ ಮಾಡಲ್ ಏನೈತೆ ಅದು?
ಎರಡು ಸಾವಿರದ ಹದಿಮೂರು ಐತೆ ಸರ್ ಅದು.
ಹಾಂ, F C insurance sir?
Insurance ಈಗ ಒಂದು ತಿಂಗ್ಳು ಆಯ್ತು ಸರ್ ಕಟ್ಟಿ.
ಹಾಂ.
ಎಫ್ ಸಿ ಇಪ್ಪತ್ತೈದರ ಮಟ್ಟ ಇದೆ ಸರ.
ಹಾಂ.
ಹಾಂ, ಟ್ಯಾಕ್ಸು ರನ್ನಿಂಗ್ ಇದೆ ಸರ್.
ಹೌದು ಸರ್.
ಹಾಂ.
ಓನರು ಸೆಕೆಂಡ್ ಓನರ್ ಸರ್?
ಹಾಂ, ಓನರ್ ಸೆಕೆಂಡ್ ಓನರ್ ಸರ. ನಮ್ಮ ಹೆಸ್ರು ಮ್ಯಾಗ ಆಗಿದೆ ಸರ್ ಅದು. ಮೂರನೇ ಓನರ್ ಆಕ್ಕೈತೆ ಸರ್ ನಾವೀಗ.
ಹ್ಞೂ.
ಈ ನಾಳೆ ತೊಗೊಳಕ್ಕೆ ಹೋದ್ರೆ ನಾಲ್ಕನೇದಾರು ಆಕತ್ ಸರ್.
ಹೌದು ರೀ.
ಹಾಂ, ಎರಡು ಕೇಸಿಂಗ್, ಎರಡು ರಿಮೋಟ್ ಇದೆ ಸರ.
ಹಾಂ.
ಹಾಂ, ಸಿಸ್ಟಮ ಸಬ್ ಊಫರ, ಆ್ಯಂಪ್ ಇಲ್ಲ ಸರ.
ಹ್ಞೂ.
ಬಾಕ್ಸ್ ಟೇಪ್ ಇದೆ ಸರ. ಕುಷನ್ ಗಿಷನ್ ಚೆನ್ನಾಗಿದೆ ಸರ.
ಹ್ಞೂ.
ಎಲ್ಲ ಇಂಜನ್ ಕೆಲಸ ಅದು ಎಲ್ಲ ಕಂಡೀಷನ್ ಇದೆ ಸರ್. ಸಸ್ಪೆನ್ಸರ್ ಕೆಲಸ ಗಿಲ್ಸ ಎಲ್ಲ ಎಲ್ಲ ಚೆನ್ನಾಗಿದೆ, ಮಾಡ್ಸಿದ್ದೀವಿ ಸರ್.
ಹ್ಞೂ. ಹೌದ್ರಾ?
ಹ್ಞೂ.
ಇದು ಕಿಲೋಮೀಟ್ರ್ ಎಷ್ಟಾಗಿದೆ ಅಂದ್ರೆ ಸರ್?
ಕಿಲೋಮೀಟ್ರ್ ಸರ್ ನೋಡಿರಿ, ಕ್ರೋಜರ್ ಅಂತ ನಾರ್ಮಲ್ ಸರ, ಕಾಮನ.
ಹ್ಞೂ. ಹ್ಞೂ.
ಎರಡೂವರೆ ಲಕ್ಷ ಆಗಿದೆ ಸರ್, ಎರಡೂವರೆ ಲಕ್ಷ, ಮೂರು ಲಕ್ಷ.
ಎರಡೂವರೆ ಲಕ್ಷ ಇದೆ ಸರ್?
ಹಾಂ ಸರ್.
ಇದು ಇನ್ನೊಂದು ಸರ್, ಇದು ಗೋಲ್ಡನ್ ಕಲರ್?
ಹಾಂ ಸರ್.
ಗೋಲ್ಡನ್ ಕ ಇದು ಇನ್ನೊಂದು sir, M B silver.
Silver sir.
ಹ್ಞೂ.
ಸಿಲ್ವರ್ ಸರ, ಎರಡು ಸಾವಿರದ ಏಳು ಸರ್ ಅದು.
ಹ್ಞೂ.
ಎರಡು ಸಾವಿರದ ಏಳು, ಸೆಕೆಂಡ್ ಓನರ್ ಸರ್ ಅದು.
ಹಾಂ.
ಹಾಂ, ಇನ್ಸೂರೆನ್ಸ್ ಡಿಸೆಂಬರ್ ಎಂಡಿಂಗ್ ಮಟ್ಟ ಇದೆ ಸರ. ಎಫ್ ಸಿ ಎರಡು ಸಾವಿರದ ಇಪ್ಪತ್ತೇಳು ಎಂಡ್ ಐತೆ ಸರ್.
ಹಾಂ.
ಅದು ಎರಡು ಕೇಸಿಂಗ್, ಎರಡು ರಿಮೋಟ್ ಇದೆ ಸರ್. ಕುಷನ್ ಗಿಷನ್ ಚೆನ್ನಾಗಿದೆ ಸರ್.
ಹಾಂ.
ಅದು ಗಾಡಿ ಚೆನ್ನಾಗಿದೆ.
ಹೌದು ಸರ್.
ಹ್ಞೂ.
ಅದು ಎಫ್ ಸಿ ಇನ್ಸೂರೆನ್ಸ್ ಎಷ್ಟು ತಿಂಗಳು ಇದೆ ಸರ್ ಇನ್ನು?
ಅದು ಇನ್ಸೂರೆನ್ಸ್ ಡಿಸೆಂಬರ್ ಮಟ್ಟ ಇದೆ ಸರ್, ಡಿಸೆಂಬರ್ ಎಂಡ್.
ಹಾಂ.
ಎಫ್ ಸಿ ಎರಡು ಸಾವಿರದ ಇಪ್ಪತ್ತೇಳರ ಮಟ್ಟ ಇದೆ.
ಹಾಂ, ಇದು ಲೊಕೇಶನ್ ಎಲ್ಲಿ ಸರ್ ಇರೋದು ಗಾಡಿ?
Location Dharwad district, Amminabhavi sir.
Dharwad district ಮೀನು ಯಾವ್ದು ಸರ್?
Amminabhavi.
ಮೀನು ಬಾವಿ.
ಹಾಂ.
ಧಾರವಾಡದಿಂದ ಎಷ್ಟಾಗುತ್ತೆ ಸರ್?
ಧಾರವಾಡದಿಂದ ಹತ್ತು ಕಿಲೋಮೀಟ್ರ್ ಆಗಿದೆ.
ಹತ್ತು ಕಿಲೋಮೀಟ್ರ್ ಸರ್.
ಹಾಂ.
ಇದು ಗೋಲ್ಡನ್ ಕಲರ್ ಪ್ರೈಸ್ ಏನು ಹೇಳಿದ್ರಿ ಸರ್ ಅದು?
ಗೋಲ್ಡನ್ ಕಲರ್ ಆರು ಲಕ್ಷದ ತೊಂಬತ್ತು ಸಾವಿರ ಹೇಳ್ತಿದ್ದೀವಿ ಸರ್.
ಫೈನಲ್ ಸರ್ ಕೊಡೋದು?
ಫೈನಲ್ ಬಿಡ್ತೀನಿ ಸರ್, ಒಂದು ಐದರಿಂದ ಹತ್ತು ಹೆಚ್ಚು ಕಡಿಮೆ ಬಿಡ್ತೀನಿ.
ಹೌದು ಸರ್.
ಹ್ಞೂ.
ಇದು ಇನ್ನೊಂದು ಸಿಲ್ವರ್ ಸರ್?
ಸಿಲ್ವರ್ ಮೂರು ಎಂಬತ್ತು ಹೇಳ್ತಾ ಇದೀನಿ ಸರ.
ಮೂರು ಎಂಬತ್ತು.
ಹಾಂ, ಅದು ಮುಂದೆ ಬಂದರೆ ಅದು ಏನರ ಹೆಚ್ಚು ಕಡಿಮೆ ಮಾಡಿ ಬಿಡ್ತೀನಿ.
ಸರಿ ಸರಿ ಸರ್. ಹ್ಞೂ.
ಹಾಂ.
ಇದು ಇನ್ನೊಂದು ಕಾರು, ಅದ್ರದ್ದು ಡೀಟೇಲ್ಸ್ ಹೇಳ್ತೀರಾ?
ಅದು ಕಾರ್ ಸೆಂಟ್ರೋ ಸರ್ ಅದು.
ಸೆಂಟ್ರು, ಹಾಂ.
ಹಾಂ, ಸೆಂಟ್ರು ಪವರ್ ಸ್ಟೇರಿಂಗ್ ಇದೆ, ಪವರ್ ವಿಂಡೋ ಇಲ್ಲ ಸರ.
ಹಾಂ.
ಅದು ಮ್ಯೂಸಿಕ್ ಸಿಸ್ಟಮ್ ಅದು ಎಲ್ಲ ಚೆನ್ನಾಗಿದೆ ಸರ್.
ಹೌದು ಸರ್.
ಇನ್ಸೂರೆನ್ಸ್ ಈಗ ಒಂದು ತಿಂಗ್ಳು ಆಯ್ತು ಸರ್ ಕಟ್ಟಿ.
ಹ್ಞೂ.
ನಾಲ್ಕನೇ ಓನರ್ ಮ್ಯಾಗ ಗಾಡಿ ಇದೆ ಸರ.
ಹಾಂ.
ಎಫ್ ಸಿ ಇಪ್ಪತ್ತೈದರ ಮಟ್ಟ ಇದೆ ಸರ್, ಎರಡು ಸಾವಿರದ ಇಪ್ಪತ್ತೈದು.
ಎರಡು ಸಾವಿರದ ಇಪ್ಪತ್ತೈದಕ್ಕೆ.
ಹಾಂ.
ಪ್ರೈಸ್ ಯಾವುದು ಸರ್?
ಪ್ರೈಸ್ ಅದು ಒಂದು ಐವತ್ತೈದು ಹೇಳ್ತಾ ಇದೀವಿ ಸರ್. ಅದು ಏನರ ಹೆಚ್ಚು ಕಡಿಮೆ ನೆಗೋಷಿಯೇಟ್ ಮಾಡಿ ಕೊಡ್ತೀವಿ.
ಸರಿ ಸರಿ ಸರ್, ನಿಮ್ಮ ನಂಬರ್ ಹಾಕಿರ್ತೀವೇನು?
ಹಾಂ.
ನೋಡಿರಿ, ನಮ್ಮ ಚಾನಲ್ ಮುಖಾಂತರ ಬಂದರೆ ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿ ಕೊಡಿ.
Okay okay.
ಇದೇ ನಂಬರ್ ಏನು ಸರ್ ನಿಮ್ಮದು?
ಹಾಂ, ಇದೇ ನಂಬರ್ ಸರ್ ನನ್ನ ಕಾಂಟ್ಯಾಕ್ಟ್ ನಂಬರ್.
ಸರಿ ಸರಿ ಸರ್, ಓಕೆ.
ಹಾಂ.